ಇದೇ ನೋಡಿ, ನಾವು ಕಂಪ್ಯೂಟ್ರಲ್ಲಿ ಪ್ರಿಂಟ್ ಮಾಡಿ ಕೊಟ್ಟಿದ್ರೆ ಇದೇ ಥರ ರಿಯಾಕ್ಷನ್ ಬರಲ್ಲ. ಅದನ್ನು ಅವ್ರ ಕೈಯಿಂದ ಮಾಡಿದಾಗ ಅವ್ರಿಗೆ ಖುಷಿ ಆಗುತ್ತೆ, ಇದು ನನ್ನ ಸಂವಿಧಾನ, ನಾನೇ ಮಾಡಿರೋದು ಅಂತ. ಎಲ್ಲೂ ಯಾರೂ ಅದನ್ನು ಒಂದು ಕೂಡ ಬಿಸಾಡಲ್ಲ. ಹಾಗೆ ಸೇಫಾಗಿ ತೊಗೊಂಡೋಗಿ ತುಂಬ ಜನ ಫ್ರೇಮ್ ಮಾಡಿ ಇಟ್ಕೊಂಡಿದ್ದಾರೆ. ಮತ್ತು ಇದು ಮಾಡುವಾಗ ಕೂಡ ಕ್ಯೂ ಅಲ್ಲಿ ನಿಂತಿರುವಾಗ ಜನಕ್ಕೊಂದು ಕುತೂಹಲ ನಡೀತಾ ಇದೆ, ಇದೇನು, ನಾವು ಮಕ್ಳ ಹತ್ರ ಅದನ್ನ ಓದಿಸ್ತೀವಿ, ಇದರ ಅರ್ಥ ಗೊತ್ತಾ, ಇದ್ರ ಬಗ್ಗೆ ತಿಳ್ಕೊತೀರಾ ಅಂತ ಕೇಳಿದಾಗ ತುಂಬ ಒಂದು ಕಾನ್ವರ್ಸೇಷನ್ ಬೆಳೀತಾ ಇದೆ. ನಾವು ಒಂದು ರೀಕ್ಲೇಮ್ ಕಾನ್ಸ್ಟಿಟ್ಯೂಷನ್, ಸಂವಿಧಾನ ಮರುಪಡೆಯುವ ಅಂತ ಒಂದು ಗುಂಪು. ನಾವು ವಿಜ್ಞಾನಿಗಳು, ಲಾಯರ್ಸು, ಡಾಕ್ಟ್ರುಗಳು, ಈ ಥರ ಸಾಮಾನ್ಯ ಜನರು ಸಂವಿಧಾನದ ಬಗ್ಗೆ ಅರಿವು ಮೂಡಿಸೋಕ್ಕಾಗಿ ಕಳೆದ 2 ವರ್ಷದಿಂದ ದೇಶಾದ್ಯಂತ ಈ ಥರ ಸಂವಿಧಾನದ ಪೀಠಿಕೆಯನ್ನು ಜನರಲ್ಲಿ ಅವರ ಒಂದು ನಮ್ಮದೇ ಇದು ಸಂವಿಧಾನ ಅಂತ ಭಾವನೆ ಬರ್ಸೋಕ್ಕೋಸ್ಕರ ಅವ್ರ ಕೈಯಲ್ಲೇ ಇದನ್ನು ಪ್ರಿಂಟ್ ಮಾಡಿಸ್ತಾ ಇದ್ದೀವಿ ಸ್ಕ್ರೀನ್ ಪ್ರಿಂಟಿಂಗ್ ಮೂಲಕ. ಅದರಿಂದ ತುಂಬ ಜನಕ್ಕೆ ಕುತೂಹಲ ಮೂಡ್ತಾ ಇದೆ, ಇದು ಏನಿದು ಮತ್ತು ಸಂವಿಧಾನ ಅವ್ರ ಕೈಯಿಂದ ಅವರೇ ಪ್ರಿಂಟ್ ಮಾಡಿದಾಗ ಇದು ಒಂದು ಬೇರೆ ಥರನೇ ಒಂದು ಉತ್ತೇಜನೆ ಬರ್ತಾ ಇದೆ ಅವ್ರಿಗೆ. ಇವತ್ತು ನಾವು ಒಂದು 10,000 ಆದರೂ ಮಾಡಬೇಕು ಅಂತ ಟಾರ್ಗೆಟ್ ಇದೆ. ಈಗಾಗಲೇ ಒಂದು 2,000 ಮಾಡಿದ್ದೀವಿ. ಬೆಳಗ್ಗೆಯಿಂದ ಬರ್ತಾನೆ ಇದ್ದಾರೆ ಜನ, ಒಬ್ಬೊಬ್ಬರು ಎರಡೆರಡು ಮೂರು ಮೂರು ತೊಗೊಂಡು ಹೋಗ್ತಾ ಇದ್ದಾರೆ. ಫ್ರೀಯಾಗಿ ಮಾಡ್ತಾ ಇದ್ದೀವಿ.
ಇದು ಇಷ್ಟಪಟ್ಟು ತಗೋತಾ ಇದ್ದೀನಿ, ಖುಷಿ ಆಗ್ತಾ ಇದೆ. ನಾನು ಒಬ್ಬ ಭಾರತದ ನಾಗರಿಕ ಪ್ರಜೆಯಾಗಿ ಈ ಥರ ಒಂದು ಅಕೇಶನಲ್ಲಿ ಪಾಲ್ಗೊಳ್ತಾ ಇರೋದ್ರಿಂದ ಖುಷಿ ಆಗ್ತಾ ಇದೆ.
ಇವಾಗ ನಾವು ವಿಧಾನಸೌಧದ ಮುಂದೆ ನಿಂತಿದ್ದೀವಿ. ಇಲ್ಲೇನಾದರೂ ಯಾರಿಗಾದರೂ ಆರೋಗ್ಯದ ತೊಂದರೆ ಆಯಿತು ಅಂತಾರೆ, ರೋಗ ತೊಂದರೆ ಆಯಿತು ಅಂತಂದರೆ ಅವ್ರಿಗೆ ಬೇಕಿದ್ರೆ ತಕ್ಷಣಕ್ಕೇ ವ್ಯವಸ್ಥೆ ಇಲ್ಲಿ ಹತ್ತಿರದಲ್ಲಿ ತಕ್ಷಣ ಸಿಕ್ಬಿಡುತ್ತೆ. ಇಲ್ಲಿಂದ ಸ್ವಲ್ಪ ದೂರದಲ್ಲಿ, ಇವಾಗ ನಾನು ನೆಲಮಂಗ್ಲದವನು, ಸ್ವಲ್ಪ ದೂರದಲ್ಲಿ ನಾವು ದಾಸರಳ್ಳಿ ಪೀಣ್ಯಾಗ ಹೋಗೋಣ ಅಥವಾ ನಮ್ಮ ನೆಲಮಂಗ್ಲಕ್ಕೆ ಹೋಗೋಣ, ನಿಜವಾಗ್ಲೂ ಸಮನಾದ ಆರೋಗ್ಯ ವ್ಯವಸ್ಥೆ ಇದೆಯಾ ಅಥವಾ ಸಮನಾದ ಶಿಕ್ಷಣ ವ್ಯವಸ್ಥೆ ಇದೆಯಾ, ಹಾಗೆಯೇ ಸಮನಾದ ನ್ಯಾಯ ವ್ಯವಸ್ಥೆ ಇದೆ ಅಂತ ಬಿಟ್ಟು ಹೋಗೋಣ. ಸೊ ಇಲ್ಲಿ ಏನೋ ಒಂದು 10-20 ಕಿಲೋಮೀಟ್ರಲ್ಲೇ ನಾವು ಇಷ್ಟೋಕೊಂದು ತಾರತಮ್ಯ ಅಥವಾ ವ್ಯತ್ಯಾಸ ನೋಡಿದಾಗ, ಇನ್ನು ದೇಶದ ಪ್ರಶ್ನೆ ಕೇಳಿದ್ರಿ ಅಂದಾಗ ಉತ್ತರ ಅಂತೂ ನಮ್ಮ ಕಣ್ಮುಂದೆನೇ ಇದೆ. ಅದನ್ನು ನಾನು ಕಲ್ಪನೆ ಮಾಡಿಬಿಟ್ಟು ಏನೋ ಒಂದು ಕಲ್ಪನಾ ಲೋಕದ ಉತ್ತರ ಅಂತೂ ಕೊಡೋದಕ್ಕೆ ಇಷ್ಟಪಡೋದಿಲ್ಲ.
ಇದೇ ನೋಡಿ, ನಾವು ಕಂಪ್ಯೂಟ್ರಲ್ಲಿ ಪ್ರಿಂಟ್ ಮಾಡಿ ಕೊಟ್ಟಿದ್ರೆ ಇದೇ ಥರ ರಿಯಾಕ್ಷನ್ ಬರಲ್ಲ. ಅದನ್ನು ಅವ್ರ ಕೈಯಿಂದ ಮಾಡಿದಾಗ ಅವ್ರಿಗೆ ಖುಷಿ ಆಗುತ್ತೆ, ಇದು ನನ್ನ ಸಂವಿಧಾನ, ನಾನೇ ಮಾಡಿರೋದು ಅಂತ. ಎಲ್ಲೂ ಯಾರೂ ಅದನ್ನು ಒಂದು ಕೂಡ ಬಿಸಾಡಲ್ಲ. ಹಾಗೆ ಸೇಫಾಗಿ ತೊಗೊಂಡೋಗಿ ತುಂಬ ಜನ ಫ್ರೇಮ್ ಮಾಡಿ ಇಟ್ಕೊಂಡಿದ್ದಾರೆ. ಮತ್ತು ಇದು ಮಾಡುವಾಗ ಕೂಡ ಕ್ಯೂ ಅಲ್ಲಿ ನಿಂತಿರುವಾಗ ಜನಕ್ಕೊಂದು ಕುತೂಹಲ ನಡೀತಾ ಇದೆ, ಇದೇನು, ನಾವು ಮಕ್ಳ ಹತ್ರ ಅದನ್ನ ಓದಿಸ್ತೀವಿ, ಇದರ ಅರ್ಥ ಗೊತ್ತಾ, ಇದ್ರ ಬಗ್ಗೆ ತಿಳ್ಕೊತೀರಾ ಅಂತ ಕೇಳಿದಾಗ ತುಂಬ ಒಂದು ಕಾನ್ವರ್ಸೇಷನ್ ಬೆಳೀತಾ ಇದೆ.
We the people of India, I think The day we realize that democracy is all us, it's not the government or the police or the lawmakers or the law or all the other people. It is we the people who are here to safeguard democracy, safeguard the nation, safeguard our own what do you call, preamble, the Constitution of India. I feel we still have a long way to go in this, and this is a start, and this is a great start. I really love the atmosphere that is here. People, taking printouts of the preamble. I really hope that the essence of the preamble is imprinted upon all of us.
ಜನ ಬಂದು ತಮ್ಮ ಕೈಯಿಂದಾನೇ ಪ್ರಿಂಟ್ ಮಾಡಿ ಆ ಪ್ರಿಂಟ್ ತಮ್ಮ ಕೈಯಲ್ಲಿ ತೊಗೊಂಡು ಸಂತೋಷವಾಗಿ ಹೋಗ್ತಿದ್ದಾರೆ. ಮತ್ತು ಒಂದು ಅವರೇ ಸ್ವತಃ ಅವ್ರ ಕೈಯಿಂದ ಮಾಡಿದ್ದಕ್ಕಾಗಿ ಅದಕ್ಕೊಂದು ಮಹತ್ವ ಇದೆ. ಅದಲ್ಲದೆ ಆ ಪೀಠಿಗೆ ಏನಿದೆ ಅದು ತೊಗೊಂಡು ಹೋಗಿ ಓದ್ತಾರೆ, ಅದರಲ್ಲಿರೋ ಅಂಶಗಳು ಎಲ್ಲೋ ಅವ್ರ ಜೀವನದಲ್ಲಿ ಅಳವಡಿಸ್ಕೊಳ್ತಾರೆ ಅನ್ನೋ ಒಂದು ಭಾವನೆ. ಇದು ಇನ್ನೂ ಜಾಗೃತಿ ಆಗಬೇಕು ಅನ್ನೋ ಉದ್ದೇಶದಿಂದ ಸ್ಥಾಪನೆ ಆಯಿತು. ಮತ್ತು ಇವತ್ತಿನ ವಿಶೇಷ, ಇಡೀ ಕರ್ನಾಟಕದಲ್ಲಿ ಒಂದು ಸಂಭ್ರಮದ ಸಂದರ್ಭ. ಬೀದರ್, ಅದು ವಿಶೇಷವಾಗಿ ಬಸವ ಕಲ್ಯಾಣ್ ಅನುಭವ, ಬಸವಣ್ಣ ಅವರ ಅನುಭವ ಮಂಟಪದಿಂದ ಪ್ರಾರಂಭವಾಗಿ 2500 ಕಿಲೋಮೀಟರ್ ಉದ್ದಕ್ಕೆ ಒಂದು ಮಾನವ ಸರಪಳಿ ಚಾಮರಾಜನಗರವರೆಗೂ ಏನು ಮಾಡ್ತಾ ಇದೆ ಅದು ವಿಶೇಷ. ಈ ಒಂದು ಕಾರ್ಯಕ್ರಮಕ್ಕೆ ಬ್ರ್ಯಾಂಡ್ ಅಂಬಾಸಿಡರ್ ಆಗಿ ಹರ್ಕಲ್ ಹಾಜಬ್ಬ ಅವ್ರಿಗೆ ಆಯ್ಕೆ ಮಾಡಿದ್ದಾರೆ. ಒಳ್ಳೆ ಸೆಲೆಕ್ಷನ್ ಅದು.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.